ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಸಂಚಿಕೆಯಲ್ಲಿ ಏನಪ್ಪ ಅಂತಂದರೆ, ಕೃಷಿಗೆ ಸಂಬಂಧಪಟ್ಟಂಥ ಒಂದು ಸಾಕಷ್ಟು ತಂತ್ರಜ್ಞಾನಗಳು ಒಂದು ಜಾಸ್ತಿ ಬಂದಿರೋದ್ರಿಂದ ಅದರ ಜೊತೆಗೆ ಒಂದು ನೀರಾವರಿಗೆ ಸಂಬಂಧಪಟ್ಟಂಥ ಒಂದು ಸಾಕಷ್ಟು ಇತ್ತೀಚಿನ ದಿನದಲ್ಲಿ ಒಂದು ತಂತ್ರಜ್ಞಾನಗಳು ಒಂದು ಜಾಸ್ತಿ ಬಂದಿದ್ದಾವೆ. ಈಗೇನಪ್ಪ ಅಂತಂದರೆ, ಒಂದು ನಾನೀಗೇನು ತೋರಿಸ್ತಾ ಇದ್ದೀನಿ, ಒಂದು ಈಗ ನಾವು ಒಂದು ಧಾರವಾಡ ತಾ ಜಿಲ್ಲೆ ಧಾರವಾಡ ತಾಲೂಕು ನುಗ್ಗಿಕೆರೆ ಗ್ರಾಮ ಅಂತೇಳಿ ಇಲ್ಲಿ ಬಂದಿದ್ದೇವೆ. ಇಲ್ಲೇನಂತಂದರೆ ಆಟೋಮೆಟಿಕ್ ಕಂಟ್ರೋಲ್ ವಾಲ್ ಅಂದರೆ drip irrigation ಅನ್ನೋ ಒಂದು ಸಿಸ್ಟಮನ್ನು ಒಂದು ಅಳವಡಿಸಿದ್ದಾರೆ. ಅದನ್ನು ನೋಡೋಣ, ಯಾವ ಥರ ಒಂದು ಸಿಸ್ಟಮೆಟಿಕ್ಕನ್ನು ಒಂದು ಅಳವಡಿಸಿ ಒಂದು ಲೇಬರ್ ಇಲ್ದೇ ಒಂದು ಕಂಟ್ರೋಲ್ ಮಾಡುವಂಥ ಒಂದು ಹನಿ ನೀರಾವರಿ ಪದ್ಧತಿ ಅಥವಾ ಒಂದು ಜೆಟ್ ಏನೋ ಅಂತ ಐತಲ್ಲ, ಈ ಥರ ಒಂದು ಪದ್ಧತಿಗಳನ್ನು ಲೇಬರ್ ಇಲ್ದೇ ಅವರು ಒಂದು ಮನೆಯಲ್ಲೇ ಕೂತ್ಕೊಂಡು ಅಥವಾ ಒಂದು ಅವ್ರು ಎಲ್ಲೇ ಒಂದು ಆಫೀಸಲ್ಲಿ ಇರಲಿ, ಮನೆಯಲ್ಲಿ ಇರಲಿ, ಯಾವುದೇ ಒಂದು ದೇಶದ ಯಾವುದೇ ಜಗತ್ತಿನ ಒಂದು ಯಾವುದೇ ಮೂಲೆಯಲ್ಲಿ ನಿಂತ್ಕೊಂಡ್ರು ಮೊಬೈಲ್ ಮೊಬೈಲ್ ಮುಖಾಂತರನ ಅದನ್ನೊಂದು ಕಂಟ್ರೋಲ್ ಮಾಡುವಂಥ ಒಂದು ಸಿಸ್ಟಮೆಟಿಕ್ನ ಈ ಒಂದು ತೋಟದಲ್ಲಿ ಒಂದು ಅಳವಡಿಸಿದ್ದಾರೆ. ಮತ್ತು ಇದನ್ನೊಂದು ಅಳವಡಿಸಿದಂಥವ್ರು ಏನಿದಾರಲ್ಲ, ಒಂದು ಮುಂಡಗೋಡು ತಾಲೂಕು ಒಂದು ರೇಣುಕಾ drip irrigation ಅಂತೇಳಿ ಇವರು ಒಂದು ಅಳವಡಿಸಿದ್ದಾರೆ. ಈಗೇನಂತ ನಾನು ತೋರಿಸ್ಕೊಡ್ತೀನಿ ನಾನು ಯಾವ ಥರ ಒಂದು ಅಳವಡಿಸಿದಾರ ಏನು ಅಂತೇಳಿ. ಹಾಗೆ ನೋಡೋಕೆ ವಿಡಿಯೋನ ನೋಡೋಕ್ಕಿಂತ ಮುಂಚೆ ನಮ್ಮ ಒಂದು Krushi Baduku two double four YouTube channel ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂಥವ್ರು ಬೇಗ ಬೇಗ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳ್ರಿ. ಮತ್ತು ವಿಡಿಯೋ ಇಷ್ಟ ಆದರೆ ಖಂಡಿತವಾಗಿ ಒಂದು ಲೈಕ್ ಮಾಡಿ, ವಿಡಿಯೋ ಇಷ್ಟ ಆಗಲಿಲ್ಲ ಅಂದರೆ ನಿಮ್ಮ ಒಂದು ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ. ಈಗ ಒಂದು ಅವರು ರೇಣುಕಾ drip irrigation ಅವರ ಏನೋ ಒಂದು ಈ ಆಟೋಮೆಟಿಕ್ ಮೊಬೈಲ್ ಮುಖಾಂತರ ಒಂದು ಕಂಟ್ರೋಲ್ ಮಾಡುವಂಥ ಒಂದು ನೀರಾವರಿ ಪದ್ಧತಿಯನ್ನು ಒಂದು ಅಳವಡಿಸಿದಾರಲ್ಲ, ಅವ್ರನ್ನ ಒಂದು ಮಾತಾಡ್ಸೋಣ. ಈಗ ಅವರು ಯಾವ ಒಂದು ಸಿಸ್ಟಮನ್ನು ಒಂದು ಹಾಕಿ ಯಾವ ಥರ ಒಂದು ಮಾಡಿದಾರೆ ಅಂತೇಳಿ ಸಂಪೂರ್ಣವಾಗಿ ನಿಮ್ಗೊಂದು ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ, ಇವಾಗ ನೋಡೋಣ.
ಇದು ಸ್ಯಾಂಡ್ ಫಿಲ್ಟರ್.
ಸರ್ ನಮಸ್ಕಾರ.
ನಮಸ್ಕಾರ.
ಇದು ನಮ್ಗೆ ಸ್ವಲ್ಪ ನಿಮ್ಮದು ಡ್ರಿಪ್ಪಿನ ಮಾಹಿತಿ ಕೊಡ್ಬೇಕಾಗೈತಿ.
ಆಯ್ತು, ಇದು ಆಟೋಮೇಷನ್ ಇರಿಗೇಷನ್ ಇದೆ.
ಸರಿ ಸರ್. ಹಾಂ ಸರ್.
ನಿಮ್ಗೆ ಹೇಳ್ತೇನೆ ಎಲ್ಲ ಏನೇನಂತೆ.
Okay sir.
ಇದು ಈ ಕಡೆಯಿಂದ ಬೋರಿಂದ ಬರೋದಿದೆ, ಬೋರ್ ಡೈರೆಕ್ಟ್ ಬೋರಿಂಗ್ ಬರ್ತೈತಿ.
ಹಾಂ ಸರ್, ಡೈರೆಕ್ಟ್ ಬೋರಿಂದ ರೀ? ಓಕೆ ಓಕೆ ಹಾಂ ಸರ್.
ಇದು ಸ್ಯಾಂಡ್ ಫಿಲ್ಟರ್ ಅಂದ್ರೆ ಇದು ಕಲ್ಲು ಮಣ್ಣು ಏನಾರ ಕಸ ಕಡ್ಡಿ ಬಂದ್ರೆ ಇದು ಫಿಲ್ಟರ್ ಮಾಡಿ ಕೊಡ್ತೀವಿ.
ಓಕೆ ಸರ್. ಹಾಂ ಸರ್. ಹ್ಞೂ ರೀ.
ಇಲ್ಲಿಂದ ಸ್ಟ್ರೇಟ್ ಇಲ್ಲಿ ಬರ್ತೈತಿ.
ಹೌದು ರೀ.
ಒಂದು ಇದು ಸ್ಕ್ರೀನ್ ಫಿಲ್ಟರ್.
ಹ್ಞೂ ಸರ್.
ಈ ಸಣ್ಣೊಂದು ರಾಡಿ ಗಿಡಿ ಏನಾರ ಬಂದ್ರೆ ಇದು ಇದು ಫಿಲ್ಟರ್ ಮಾಡೇ ಕೊಡೋದು.
ಇದು ಏನಕ್ಕೆ ಸಂಬಂಧಪಟ್ಟಿದೆ ಸರ್ ಇದು? ಹೌದು ರೀ.
ಹ್ಞೂ ಈ ಸಣ್ಣ ಕಸ ಏನಾರ ಬಂದ್ರೆ ಇದು ಫಿಲ್ಟರ್ ಮಾಡಿಕೊಡುತ್ತೆ.
ಹಾಂ ಹಾಂ. ಹ್ಞೂ.
ಆಮೇಲೆ ಇದು ಪ್ರೆಷರ್ ಕಂಡು ಹಿಡಿಯೋದು.
ಹಾಂ ಸರ್.
ಹ್ಞೂ ನಮ್ದು ಎಷ್ಟು ಪ್ರೆಷರ್ ಐತಿ, ಎಷ್ಟು ಎಷ್ಟು ಕಿಲೋ ವ್ಯಾಟ್ ಐತಿ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ. ಹ್ಞೂ.
ಆಮೇಲೆ ಅಲ್ಲಿಂದ ಹಿಂಗೆ ಬರ್ತದೆ. ಇವೆರಡು ವೆಂಚುರಿ, ಇದು ಎಂಟು ವೆಂಚುರಿ ಕಂಟ್ರೋಲ್ ವಾಲ್.
ಹಾಂ ಸರ್. ಎದಕ್ಕೆ ಸಂಬಂಧಪಟ್ಟಿದೆ ಸರ್ ಇದು?
ಇದು ಗೊಬ್ಬರ ಆಮೇಲೆ ಔಷಧಿ ಸಪ್ಲೈ ಮಾಡ್ಬೇಕು, ಇದರಿಂದ ಬರ್ತದೆ.
ಹಾಂ ಹಾಂ. ಹ್ಞೂ ಸರ್. ಹ್ಞೂ ರೀ.
ಆಮೇಲೆ ಇವು ಆಟೋಮೇಷನ್ ವಾಲ್ವು ನಾಲ್ಕು ನಾಲ್ಕು ಇದು ಎರಡು ಎಕರೆ ಐತ್ರಿ, ನಾಲ್ಕು ವಾಲ್ ಮಾಡಿರುತ್ತೆ.
ಆಟೋಮೇಷನ್ ಸರ್. ಹಾಂ ಹಾಂ. ಹ್ಞೂ ರೀ.
ಇವೆಲ್ಲ ಆಟೋಮೇಷನ್. ನೀವು ಎಲ್ಲಿ ದುಬೈದಾಗಿದ್ರು ಆಪ್ರೇಟ್ ಮಾಡ್ಬೋದು, ಇಲ್ಲಿದ್ರು ಆಪ್ರೇಟ್ ಮಾಡ್ಬೋದು, ಮೊಬೈಲ್ನಾಗ ಆಪ್ರೇಟ್ ಮಾಡ್ಬೋದು.
ಓಕೆ ಓಕೆ ಸರ್. ಹಾಂ ಸರ್. ಹ್ಞೂ ಹ್ಞೂ.
ಆಮೇಲೆ ಇವು ಮ್ಯಾನುವಲ್, ಇದು ಕೈಲಿ ಆನ್ ಆಫ್ ಮಾಡ್ಕೊಳ್ತೀವಿ.
ಹಾಂ ಸರ್. ಹ್ಞೂ ಹ್ಞೂ.
ಆಮೇಲೆ ಇಲ್ಲಿಂದ ಈ ವೆಂಚೂರಿ ಮೂಲಕ ಇಲ್ಲಿ ಬರ್ತದೆ ಮತ್ತೆ.
ಹಾಂ ಸರ್.
ಆಮೇಲೆ ಇದು ಇದು ಸ್ಟೆಬಿಲೈಸರ್ ಇದೆ.
ಇದು ಏನು ಅಂತಾರೆ ಸರ್ ಇದಕ್ಕೆ? ಹಾಂ ಸರ್.
ಇದು ಸ್ಟೆಬಿಲೈಸರ್.
ಇದು ಏನು ಸಂಬಂಧ ಸಂಬಂಧಪಡುತ್ತೆ ಸರ್?
ಇದು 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 ತೋರಿಸ್ತೇನೆ ಈಗ.
ಹಾಂ ರೀ, ಹಾಂ ರೀ.
ಇದು ಕಂಟ್ರೋಲರ್, ಆಟೋಮೇಷನ್ ಕಂಟ್ರೋಲರ್ ಇದು ಆನ್ ಆಫ್ ಬಟನ್.
ಈ ಸರ? ಹಾಂ ಹಾಂ. ಹಾಂ ಸರ್.
ಆಮೇಲೆ ಈ ಮೋಟ್ರದ ಸ್ಟಾರ್ಟರ್ ಇದೆ.
ಹಾಂ ಸರ್.
ಎರಡು ಇದು ಸ್ವಿಚ್.
ಹ್ಞೂ.
ಆಮೇಲೆ ಅಲ್ಲಿಂದ ಎರಡು ನೀರು ಬರ್ತದೆ ಇಲ್ಲಿ.
ಹ್ಞೂ.
ಇಲ್ಲಿ ಬಂದ ತಕ್ಷಣ ವೆಂಚೂರಿ ಡೈರೆಕ್ಟ್ ಇದಕ್ಕೆ ಹೋಗಿ ಟ್ಯಾಂಕಿಗೆ ಹೋಗ್ತದೆ.
ಹಾಂ ಹಾಂ.
ಇವು ಎರಡು ಟ್ಯಾಂಕಿಗೆ, ಟ್ಯಾಂಕಿಂದ ರಿಟರ್ನ್ ಈ ಮೋಟ್ರ್ ಜಗ್ಗೆ ಇವು ಇಲ್ಲಿಂದ ಆ, ಇದಕ್ಕೆ ಹೊರಗೆ ಕಳ್ಸೋದು.
ಹ್ಞೂ ಸರ್. ರಿಟರ್ನ್ ಮತ್ತೆ ಬೋರಿಗೆ ರೀ?
ರಿಟರ್ನ್ ಹೊರಗೆ ಹೋಗ್ತದೆ.
ಹಾಂ ಹಾಂ, ಹೊಲಕ್ಕೆ ಹೋಗತ್ತೆ ರೀ.
ಹೊರಗೆ ಹೊರಗೆ ಹೋಗ್ತದೆ.
ಹ್ಞೂ.
ಆಮೇಲೆ ಇದು ಎರಡು ಐತಲ್ಲ, ಗೇರ್ ಚೆಕ್ ಮಾಡ್ಕೊಳ್ಳೋದು.
ಹಾಂ ಸರ್.
ಹ್ಮ್, ಆಮೇಲೆ ಇನ್ನೊಂದು ಏನಂದರೆ, ನಿಮಗೆ ಗೊಬ್ಬರ ಔಷಧಿ ಏನಾರು ಇತ್ತಂದರೆ ಈ ಟ್ಯಾಂಕ್ ಅದಾವಲ್ಲಿ ಇದ್ರೊಳಗಡೆ ಹಾಕ್ಬಿಟ್ಟು ಸಾಕು.
ಹಾಂ ಹಾಂ. ಹಾಂ ಹಾಂ. ಇದ್ರ ಮುಖಾಂತರ ಹಾಕ್ಬೋದು ರೀ?
ಹಾಂ, ಇದ್ರ ಮುಖಾಂತರ ಇದ್ರೊಳಗೆ ಹಾಕ್ಬಿಟ್ಟು ಸಾಕು.
ಹಾಂ ಹಾಂ ಹಾಂ.
ಮಿಕ್ಸ್ ಮಾಡಿಬಿಟ್ರೆ ತಾನೇ ಜಪ್ಪದು.
ಓಕೆ ಓಕೆ ಸರ್.
ಜಪ್ಪದು. ನೀವು ಮತ್ತೆ ಹೊಲಕ್ಕೆ ಹೋಗಿ ಲೇಬರ್ ಹಚ್ಚಿ ಹಾಕ್ಬೇಕಂತ ಏನಿಲ್ಲ, ಆ ಥರ ಏನಿಲ್ಲ.
ಹಾಕ್ಯಂಬೇಕಂತೇನಿಲ್ಲ. ಹಾಂ ಸರ್.
ಹ್ಮ್, ಇಲ್ಲಿಂದ ಹಿಂಗೆ ಸಪ್ಲೈ ಆಗೋದು ನೋಡಿ.
ಎರಡೂ ಟಾಕಿ ಅದಕ್ಕೆ ಸಂಬಂಧ ಸರ್ ಇವು?
ಹಾಂ, ಎರಡು ಅದಕ್ಕೆ, ಒಂದು ಗೊಬ್ಬರಕ್ಕೆ ಒಂದು ಔಷಧಿಗೆ ಹಾಕೋದು.
ಹಾಂ ಹಾಂ ಹಾಂ.
ಆಮೇಲೆ ಈ ಸಣ್ಣ ಸಣ್ಣ ಫಿಲ್ಟರ್ ಬರ್ತವೆ ಎರಡು.
ಹಾಂ
ಸಣ್ಣ ಏನಾರ ಕಸ ಕಡ್ಡಿ ಡ್ರಿಪ್ಪರ್ ಒಳಗಡೆ ಸಿಕ್ಕೋಬಾರ್ದು ಅಂತೇಳಿ ಅವ್ನು ಮಾಡಿರ್ತೀವಿ.
ಹಾಂ ಹಾಂ.
ಆಮೇಲೆ ಇನ್ನೊಂದು ಏನಂದ್ರೆ, ಇದು ಇದು ಡೈರೆಕ್ಟ್ ಒಂದು ವಾಲ್ ಕೊಡ್ತಾರೆ, ಸಪ್ರೇಟಾಗಿ ಬರ್ತದೆ.
ಹಾಂ ಸರ್. ಅದು ಏನಕ್ಕೆ ಸಂಬಂಧ ಸರ್ ಅದು?
ಇದು ನೀರು ಆ ಕಡೆ ಹೋಗಕ್ಕೆ ಅಲ್ಲೊಂದು ಸಣ್ಣ ಮಷಿನ್ ಬರುತ್ತೆ, ಅಲ್ಲಿ ಹೋಗಕ್ಕೆ ಹಾಕಿ ಎಲ್ಲ ಜಕ್ಕೊಂಡು ಇದ್ರಾಗ ಹಾಸಿ ಸೀದಾ ಹೊಲಕ್ಕೆ ಹೋಗ್ತದೆ.
ಹಾಂ ಹಾಂ, ಟಾಕಿಗೆ ರೀ. ಹಾಂ ಹಾಂ ಹಾಂ. ಹಾಂ, ಮತ್ತು ನಮ್ಮ ಹೊಲಗಳಿಗೆ ಹೋಗೋದು.
ಹೊಲಗಳು ಹ್ಞೂ.
ಹಾಂ ಹಾಂ.
ಆಮೇಲೆ ಇನ್ನೊಂದೇನಂದ್ರೆ, ಹೊಲಗಳ ಹೊಲದೊಳಗಡೆ ಏನು ಮಾಡೋದು ತೋರಿಸ್ತೇನೆ.
ಹಾಂ, ಓಕೆ.
ಬರ್ರಿ. ಇದು ಡೈರೆಕ್ಟ್ ಬೋರಿಂದ ಬರ್ತದೆ ನೀರು.
ಹಾಂ ಸರ್, ಇದು ರೀ.
ಹಾಂ, ಇದು ಬೋರಿಂದ ಬಂದು ಸ್ಟೇಟ್ ಒಳಗಡೆ ಹೋಗ್ತೈತೆ, ಆಟೋಮೇಷನ್ ಇಲ್ಲ.
ಹಾಂ ಹಾಂ. ಹಾಂ ರೀ, ಹಾಂ ರೀ.
ಹೋಗಿ ಅಲ್ಲಿಂದ ಆಟೋಮೇಷನ್ ವಾಲಿಂದ ರಿಟರ್ನ್ ಬರೋದು ನೀರು.
ರಿಟರ್ನು ನಾಲ್ಕು ವಾಲ್ಗೆ ಒಂದು.
ಹಾಂ, ಇವು ನಾಲ್ಕು ವಾಲ್ ಅದಾವ ಒಳಗಡೆ ತೋರಿಸಿದ್ರೆ.
ಹಾಂ ರೀ.
ಹಾಂ, ನಾಲ್ಕು ವಾಲಿಗೆ ಒಂದೊಂದು ಏರ್ ವಾಲ್ ಕೊಟ್ಟಿವಿ.
ಹಾಂ ಸರ್.
ಇಲ್ಲಿಂದ ಸ್ಟೇಟ್ ನಾಲ್ಕು ವಾಲು ಹೊಲಕ್ಕೆ ಹೋಗ್ತಾವೆ. ಹ್ಞೂ, ಹೊಲ್ದಾಗ ಹೋಗ್ತಾರೆ.
ಹೊಲಕ್ಕೆ ಹೋಕ್ಕವ್ರಿ. ಓಕೆ.
ಅಲ್ಲೂ ಮ್ಯಾನುವಲ್ ಒಂದೊಂದು ವಾಲ್ ಕೊಟ್ಟಿರ್ತೀವಿ.
ಹಾಂ ರೀ.
ಆದರೂ ಅದು ಅಂದ್ರೆ ಅಲ್ಲಿಂದ ಕೆಲಸ ಮಾಡ್ಬೇಕಾದ್ರೆ ಅಬ್ಜೆಕ್ಷನ್ ಆಗಬಾರ್ದು ಅಂತೇಳಿ ಒಂದು ವಾಲ್ ಇಟ್ಕೊಂಡಿರ್ತೀವಿ.
ಹಾಂ ಸರ್. ಹಾಂ
ಉಳಿದಿದ್ದೆಲ್ಲ ಇಲ್ಲೇ ಒಳಗಡೆನೆ ಬರ್ತದೆ, ಕಂಟ್ರೋಲರ್ ಡಿವೈಸರ್ ಎಲ್ಲ ಅಲ್ಲೇ ಬರ್ತಾವೆ.
ಹಾಂ ಹಾಂ.
ಆಮೇಲೆ ನೀವು ನೀರು ಬಂದು ಹೊಲಕ್ಕೆ ಹೋಗಿ ವಾಲ್ ಚೇಂಜ್ ಮಾಡ್ಬೇಕಂತ ಏನಿಲ್ಲ.
ಹ್ಞೂ ಹ್ಞೂ ರೀ.
ಎಲ್ಲ ನೀವು ಎಲ್ಲಿ ನೀವು ದುಬೈದಾಗಿರ್ರಿ, ಅಮೇರಿಕಾದಾಗಿರಲಿ, ಎಲ್ಲೇ ಇರ್ರಿ, ಸಿಟಿ ಒಳಗೆ ಅಲ್ಲೇ ಕುತ್ಕೊಂಡು ವಾಲ್ ಆನ್ ಆಫ್ ಮಾಡ್ಕೋಬೋದು.
ಹಾಂ ಸರ್. ಹಾಂ ಹಾಂ.
ಖಂಡಿತವಾಗಿ ಸರ್, ಇದು ಏನಂದ್ರೆ ಸಿಸ್ಟಮೆಟಿಕ್ ಅಡ್ಡಿ ಇಲ್ಲ. ಆದರೆ ಈಗ ನೀವು ಒಂದು ಈ ಬ್ಯಾರಲ್ ಒಳಗೆ ಏನು ಹಾಕ್ತಿರಲ್ಲ, ಇದು ಒಂದು ನ್ಯೂಟ್ರಿಕೇರ್ ಎಕ್ವಿಪ್ಮೆಂಟ್ಸಿಂದ ಅಥವಾ ಒಂದು ಗೊಬ್ಬರ ಆಗಲಿ ಅಥವಾ ಒಂದು ಔಷಧನ ಆಗಲಿ ಏನೋ ಹಾಕಿದ್ರು ಈ ಪೈಪ್ ಮುಖಾಂತರನ ಹೋಗುವಂಥ ಸಿಸ್ಟಮ್ನ ಈ ಒಂದು ಅಳವಡಿಸಿದ್ರಿಂದ ಅದೊಂದು ಬೆಸ್ಟ್ ಒಂದು ಟೆಕ್ನಾಲಜಿ ಅಂತೇಳಿ. ಮತ್ತು ಇದು ಈ ಒಂದು ಏನಂದ್ರೆ ವಾಲ್ವ್ ಕಂಟ್ರೋಲಿಂಗ್ ವಾಲ್ ಈಗ ತೋರಿಸ್ತಾ ಇದ್ದೀನಲ್ಲ, ಈ ಒಂದು ವಾಲ್ ಕಂಟ್ರೋಲು ಒಂದು ಸೆನ್ಸಾರ್ ಮುಖಾಂತರ ಒಂದು ಕೆಲಸ ಮಾಡುವಂಥ ಒಂದು ವಾಲ್ವ್ಗಳಿವೆಲ್ಲ. ಅಂದರೆ ನೀವು ಎಲ್ಲೇ ಒಂದು ಇರಲಿ ಅಲ್ಲಿ ಒಂದು ಕಂಟ್ರೋಲ್ ಮಾಡುವಂಥ ಸಿಸ್ಟಮೆಟಿಕ್. ಹಾಗಾಗಿ ಈ ಒಂದು ಪೈಪ್ಲೈನ್ ಸಿಸ್ಟಮನ್ನು ನಾವು ತಿಳ್ಕೊಂಬರೋಣ, ಯಾವ ಥರ ಒಂದು ಮಾಡಿದಾರೆ ಅಂತೇಳಿ ಅವರಿಂದ ಕೇಳೋಣ. ಸರ್, ಇದು ಯಾವ ಥರ ಒಂದು ಪೈಪ್ಲೈನ್ ಸರ್ ಇದು ಅಂತಂದರೆ ನಾರ್ಮಲ್ ಆಗಿರುವಂಥ ಪೈಪ್ಲೈನ ಅಥವಾ ಈ ಒಂದು ಆಟೋಮೆಟಿಕ್ ಸಿಸ್ಟಮಿಂದ ಒಂದು ಈ ಒಂದು ಕಂಟ್ರೋಲಿಗಿರುವಂಥ ಒಂದು ಸಿಸ್ಟಮ್ ಯಾವ ಥರ ಸರ್ ಇದು?
ಆಮೇಲೆ ಇದು ಹೊಸ ಸಿಸ್ಟಮ್ ಮಾಡಿದ್ರಿ.
ಹೌದು ರೀ.
ಹಾಂ, ಇದೇನಂದ್ರೆ ಸ್ಟೇಟ್ ಒಂದೂವರೆ ಫೂಟ್ ತನಕ ಖಾಲಿ ಹೊಡೆದ್ರಿ.
ಹ್ಞೂ. ಹೌದು ರೀ.
ಖಾಲಿ ಹೊಡೆದು ಒಳಗಡೆ ಮುಕ್ಕಾಲು ಇಂಚಿಂದ ಪೈಪ್, ಅರ್ಧ ಇಂಚಿನ ಟೀ ಎಬ್ಸ್ಕೊಂಡು ಗಿಡಕ್ಕೆ ಒಂದೊಂದು ಟೀ ಎಬ್ಸಿ ಅದಕ್ಕೆ ಒಂದು ಟಕಪ್ಟಿ ಹಾಕಿ ಲ್ಯಾಟ್ರಲ್ ಎಳ್ದು ಕೊಟ್ಟರು ಆ ಕಡೆ ಈ ಕಡೆ.
ಹಾಂ ಹಾಂ. ಹಾಂ. ಹೌದು ರೀ.
ಇದು ಹೌದು ನೋಡ್ರಿ, ಇಲ್ಲಿ ಮುಕ್ಕಾಲು ಇಂಚ್ ಪೈಪ್ ಐತಿ ಹಿಂಗೆ.
ಹ್ಞೂ ಹ್ಞೂ ಹೌದು ರೀ. ಹ್ಞೂ ಸರ್.
ಇದು ಅರ್ಧ ಇಂಚ್ ಟೀ ಎಬ್ಸ್ಕೊಂಡು ಇಲ್ಲೊಂದು ಟಕಪ್ಟಿ ಹಾಕಿ ಇದೊಂದು ಬಾಳೆ ಗಿಡ, ಅಡಿಕೆ ಗಿಡಕ್ಕೆ, ಇದೊಂದು ಬಾಳೆ ಗಿಡಕ್ಕೆ ಹಾಂ ಕೊಟ್ಟರು.
ಹಾಂ ಹಾಂ. ಇದು ಬಾಳೆ ಗಿಡಕ್ಕೆ ಓಕೆ. ಏನು ರೈತ ರೈತರಿಗೆ ಅನುಕೂಲ ಆಗುವಂಥದ್ದು ಐತೇನು ಸರ್ ಇದು?
ರೈತರ ಅನುಕೂಲ ರೀ.
ಹೌದು ರೀ.
ಅಂದರೆ ಡ್ರಿಪ್ ಸುತ್ತಿಡೋದು, ಆಮೇಲೆ ಬಿಡೋದು, ಸುತ್ತಿಡೋಕೆ ಬೇಜಾರಾದ್ರೆ, ಆಮೇಲೆ ಅಲ್ಲೇ ಇಲ್ಲೇ ಹರಿತು ಮಿಷನ್ ಹೊಡಿಬೇಕಾರೆ ಆ ಥರ ಏನಾಗಲ್ಲ.
ಹಾಂ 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 ಹಾಂ. ಬೇದ್ ಹ್ಞೂ.
ಅದು ನಿಮ್ಗೆ ಸುತ್ತಂತ ಏನಿಲ್ಲ, ಇಲ್ಲೇ ಇರ್ತದೆ, ಸಪ್ರೇಟ್ ಇರ್ತೈತೆ.
ಗಾಡಿ ಗೀಡಿ ಹೊಡಿಬೇಕಂದ್ರೆ ಸುತ್ತುವಂಥ ಅವಶ್ಯಕತೆ ಇರೋಲ್ಲ. ಹಾಂ ಸರ್.
ಒಂದು ಸೈಡ್ ಅಷ್ಟೇ ನೀವು ಗಾಡಿ ಹೊಡ್ಕೊಳ್ಳೋದು, ಈ ಕಡೆ ಉಳಿದಿದ್ದಂತೂ ಮ್ಯಾನುವಲಾಗಿ ಮಾಡಿಸ್ಬೇಕು.
ಓಕೆ ಓಕೆ. ಹ್ಞೂ ರೀ.
ನಮಸ್ಕಾರ.
Thank you sir.
ಈಗ ನೋಡ್ಬೋದು ಸ್ನೇಹಿತರೆ, ನೀವು ಇವರು ಒಂದು ಸಿಸ್ಟಮನ್ನು ಒಂದು ಅಳವಡಿಸಿದ ನಂತರ ಈಗ ನೋಡಿ, ಈಗ ಅದೇನಪ್ಪ ಅಂತಂದ್ರೆ ಒಂದು ಟೆಕಪ್ಟಿ ಹಾಕ್ಕೊಂಡು ಒಂದು ಗಿಡಕ್ಕೆ ಮತ್ತು ಒಂದು ಬಾಳೆ ಗಿಡಕ್ಕೆ ಮತ್ತು ಒಂದು ಅಡಿಕೆ ಗಿಡಕ್ಕೆ ಬರುವಂಥ ಸಿಸ್ಟಮ್ನ ಒಂದು ಅಳವಡಿಸಿದ್ದಾರೆ. ಈ ಒಂದು ಸಿಸ್ಟಮಿಂದ ಒಂದು ರೈತರಿಗೆ ಯಾವ ಥರ ಒಂದು ಲಾಭ ಆಗ್ತದೆ ಅಂತೇಳಿ ಒಂದು ಮುಂದಿನ ದಿನಗಳಲ್ಲಿ ಒಂದು ವಿಡಿಯೋದಲ್ಲಿ ತಿಳಿಸುವಂಥ ಪ್ರಯತ್ನ ಮಾಡ್ತೇನೆ. ಹಾಗಾಗಿ ಈ ಒಂದು ಸಿಸ್ಟಮ್ನ ಯಾವ ಥರ ಒಂದು ಅಳವಡಿಸಿದ್ದಾರೆ ಅಂತೇಳಿ ಸಂಪೂರ್ಣವಾಗಿ ನೀವು ನೋಡಿದ್ರಲ್ಲ ಸ್ನೇಹಿತರೆ. ಈ ಒಂದು ವಿಡಿಯೋ ನಿಮಗೆ ಒಂದು ಅನಿಸಿಕೆ ಹೇಗೆ ಅನಿಸ್ತಪ್ಪ ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಇದನ್ನೊಂದು ಖರ್ಚು ವೆಚ್ಚಗಳನ್ನು ಅಥವಾ ಯಾವ ಒಂದು ಸಿಸ್ಟಮನ್ನ ಒಂದು ಸಂಪೂರ್ಣವಾಗಿ ತಿಳಿಸುವಂಥ ಪ್ರಯತ್ನ ಮಾಡ್ತೇನೆ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. ಮತ್ತೆ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ಅನ್ಕೊಂತ ಎಲ್ರಿಗೂ ವಂದನೆಗಳು.